SSLC ಅಗ್ನಿ ಪರೀಕ್ಷೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ದೊಡ್ಡ ತಿರುವು ನೀಡುತ್ತೆ. SSLC ಮಕ್ಕಳಿಗೆ ಶಿಕ್ಷಣ ಇಲಾಖೆ ಸಿಹಿ ಸುದ್ದಿ ನೀಡಿದೆ. ಈ ವರ್ಷದಿಂದ ಶೇ.35 ಅಂಕಗಳ ಬದಲಿಗೆ ಶೇ.33ರಷ್ಟು ಅಂಕಗಳನ್ನ ಪಡೆದ್ರೆ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಹೊಸ ನಿಯಮದಲ್ಲಿ ಏನಿದೆ ಬನ್ನಿ ನೋಡೋಣ.
SSLC ಪರೀಕ್ಷೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬುನಾದಿ. ಹಗಲು ರಾತ್ರಿ ತಪಸ್ಸು ಮಾಡಿ ಓದೋ ಮಕ್ಕಳು ರಿಸಲ್ಟ್ಗೆ ಎದುರು ನೋಡ್ತಿರ್ತಾರೆ. SSLC ಎಕ್ಸಾಮ್ನಲ್ಲಿ ಪಾಸ್ ಆಗಲು ಕಡ್ಡಾಯವಾಗಿ ಶೇ.35ರಷ್ಟು ಮಾರ್ಕ್ಸ್ ಪಡಿಬೇಕಿತ್ತು. ಆದ್ರೆ ಶಿಕ್ಷಣ ಇಲಾಖೆ ಸ್ಟೂಡೆಂಟ್ಸ್ಗೆ ಈ ಬಾರಿ ಗುಡ್ ನ್ಯೂಸ್ ಕೊಟ್ಟಿತ್ತು. ಪರೀಕ್ಷೆಯಲ್ಲಿ ಶೇ.33ರಷ್ಟು ಅಂಕ ಪಡೆದ್ರೆ ಪಾಸ್ ಅಂತ ತಿಳಿಸಿದ್ರು. ಹಾಗಿದ್ರೆ ಈ ಹೊಸ ಲೆಕ್ಕಾಚಾರ ಹೇಗಿರುತ್ತೆ ಅಂತ ನೋಡಿದ್ರೆ, 2025-26ನೇ ಸಾಲಿನ ಪರೀಕ್ಷೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 625ಕ್ಕೆ ಕನಿಷ್ಠ 206 ಅಂಕಗಳನ್ನ ಗಳಿಸಿದ್ರೆ ವಿದ್ಯಾರ್ಥಿ ಪಾಸ್ ಆಗಲಿದ್ದಾರೆ. ಈ ಹಿಂದೆ ಇದ್ದಂತಹ ಎಲ್ಲ ವಿಷಯಗಳಲ್ಲೂ 35 ಅಂಕದ ಬದಲಿಗೆ 33 ಪಡೆಯಬೇಕು. ಒಂದ್ ವೇಳೆ ಆಂತರಿಕ ಪರೀಕ್ಷೆಯಲ್ಲಿ 20 ಅಂಕಕ್ಕೆ 10 ಅಂಕ ವಿದ್ಯಾರ್ಥಿ ಪಡೆದ್ರೆ, ಲಿಖಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿ 23 ಅಂಕಗಳನ್ನ ಪಡೆಯಬೇಕು. ಲಿಖಿತ ಮತ್ತು ಆಂತರಿಕ ಸೇರಿಸಿ 33 ಅಂಕ ಪಡೆಯೋದು ಕಡ್ಡಾಯವಾಗಿದೆ. ಶೇ.35ರ ಬದಲಿಗೆ 33% ಗಳಿಸಿದ್ರೆ ವಿದ್ಯಾರ್ಥಿ ಉತ್ತೀರ್ಣವಾಗಲಿದ್ದಾನೆ.
ರಾಜ್ಯ ಪಠ್ಯಕ್ರಮದ ಶಾಲೆಗಳ ವಿದ್ಯಾರ್ಥಿಗಳು ಲಿಖಿತದಲ್ಲಿ ಕನಿಷ್ಠ 35%ರಷ್ಟು ಅಂಕ ಗಳಿಸಲೇಬೇಕಿತ್ತು. ಆಂತರಿಕ ಎಷ್ಟು ಆಂತರಿಕ ತಗೊಂಡು ಲಿಖಿತದಲ್ಲಿ ಹೊರತುಪಡಿಸಿ 35%, ಈಗ 80ಕ್ಕೆ 28 ಪಡೀಲೇಬೇಕಾಗಿತ್ತು. ಕನ್ನಡದಲ್ಲಿ 100ಕ್ಕೆ 35 ತೆಗಿಲೇಬೇಕಾಗಿತ್ತು ಸರ್. ಆಂತರಿಕ ಅಂಕಗಳನ್ನ ಅವನು ಎಷ್ಟು ತಗೊಳ್ತಾನೆ? ಈಗ 20ಕ್ಕೆ 10 ತಗೊಂಡ್ರೆ ಅವನಲ್ಲಿ 25 ತೆಗಿಲೇಬೇಕು, 23 ಮಾರ್ಕ್ಸ್ ತೆಗಿಲೇಬೇಕು ಸರ್ ಲಿಖಿತದಲ್ಲಿ. ಗ್ರಾಮೀಣದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರೋ ಮಕ್ಕಳು ಕೇವಲ ಏನೋ ಪಾಸ್ ಮಾಡ್ಕೊಂಡು ಅವನು ಒಂದು ಡ್ರೈವರು, ಒಂದು ಡಿ ಗ್ರೂಪು ಅಥವಾ ITI ಮಾಡ್ಕೊಂಡು ಅವನು ಬದುಕನ್ನು ಕಟ್ಕೊಳ್ಳೋದಕ್ಕೆ ಒಂದು ಆಧಾರ ಆಗಿದೆ ಸರ್ ಇದು.
ಇತ್ತ ಜಾತಿಗಣತಿ ಸಮೀಕ್ಷೆಯಲ್ಲಿ ಶಿಕ್ಷಕರೆಲ್ಲರೂ ಭಾಗಿಯಾಗಿದ್ರು. ಮಕ್ಕಳಿಗೆ ದಸರಾ ರಜೆ ಜೊತೆಗೆ ಹೆಚ್ಚುವರಿ ರಜೆ ಸಿಕ್ಕಿದ್ರಿಂದ ಶೈಕ್ಷಣಿಕ ಅವಧಿಯು ಕಡಿಮೆಯಾಗಿದೆ. ಪಠ್ಯ ಕೂಡ ಇನ್ನೂ ಪೂರ್ಣಗೊಂಡಿಲ್ಲ. ಪ್ರೌಢಶಾಲೆ 8, 9 ಹಾಗೂ 10ನೇ ತರಗತಿಗೆ 24/1/2026ರ ತನಕ ಹೆಚ್ಚುವರಿ ತರಗತಿ ತೆಗೆದುಕೊಳ್ಳುವಂತೆ ಸೂಚಿಸಲಾಗಿದೆ. ಶಾಲೆ ಅವಧಿಗೂ ಮೊದಲು ಅಥವಾ ನಂತರ ಒಂದು ಹೆಚ್ಚುವರಿ ತರಗತಿ ನಡೆಸುವಂತೆ ಶಿಕ್ಷಣ ಇಲಾಖೆ ಸೂಚಿಸಿದೆ. SSLC ಪರೀಕ್ಷೆ ಮಾರ್ಚ್ 18ರಿಂದ ಆರಂಭವಾಗ್ತಿದೆ. ಪಾಸಿಂಗ್ ಮಾರ್ಕ್ಸ್ ಕಡಿಮೆ ಮಾಡಿರೋದು ವಿದ್ಯಾರ್ಥಿಗಳಿಗೆ ಖುಷಿ ತಂದಿದೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.